ನಿರಾಣಿಯವರ birthday ಏನಿದೆ, ಆ birthday ಗೋಸ್ಕರ krishnarati ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ ಹಿಪ್ಪರಿಗೆಯಲ್ಲಿ. ಸೊ ಕೃಷ್ಣಾ ನದಿಯ ತಡದಲ್ಲಿ ಈ ಒಂದು ಪುಣ್ಯ ಸ್ನಾನವನ್ನು ಮಾಡುವ ಮೂಲಕ ಅಥವಾ ಅಲ್ಲಿ ಹಿಪ್ಪರಿಗೆಯಲ್ಲಿ ಒಂದು ವಿಶೇಷವಾಗಿರುವಂತಹ ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದಾರೆ. ಇವತ್ತು ನಮ್ಮ ಜೊತೆ ಸಾಧು ಸಂತರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸ್ವಾಮಿಗಳೀಗ krishnarati ಕಾರ್ಯಕ್ರಮಕ್ಕೆ ತಾವು ಹೋಗ್ತಾ ಇದ್ದೀರಿ, ಏನು ವಿಶೇಷ, ಯಾವ ರೀತಿ ತಮಗೆ ಗೊತ್ತಾಗ್ತದೆ?
ಹೋಗ್ತಾ ಇದ್ದೀವಿ
ನಿನ್ನ ಕೈ ಬಿಟ್ಟು ಆರಾಮ.
ಸ ಸ್ವಾಮಿ, ಆಧ್ಯಾತ್ಮಿಕವಾಗಿ ನಾವು ಅಲ್ಲಿ ಕೃಷ್ಣಾ ತೀರದಲ್ಲಿ ಹೋಗ್ತಾ ಇದ್ದೀವಿ. murugesh nirani ಅವರ ಜನ್ಮದಿನ ಆಚರಣೆ ಮಾಡ್ತಾ ಇದ್ದಾರೆ. ಸಾಧು ಸಂತರು ಬರ್ತಾ ಇದ್ದಾರೆ, ನಾಗಸಾಧುಗುರು ಅಘೋರಿಗಳು ಬರ್ತಾ ಇದ್ದಾರೆ. ಅವರು ದರ್ಶನ ಮಾಡಿ ಮತ್ತು ನಾವು ಅಲ್ಲಿ ಪುಣ್ಯಸ್ನಾನ ಮಾಡಲಿಕ್ಕೆ ಭಾಳ ಇಷ್ಟಪಡ್ತೀವಿ. ಮತ್ತು ಮುರುಗೇಶ ನಿರಾಣಿಯವರ ಜನ್ಮದಿನದ ಶುಭ ಕೋರಲು ನಾವು ಹೋಗ್ತಾ ಇದ್ದೀವಿ. ಅದಕ್ಕಿಂತ ಅದಕ್ಕಿಂತ ಬೇರೆ ಮುಖ್ಯವಾದ ವಿಷಯ ಏನಿಲ್ಲ. ಕೃಷ್ಣಾದಿ ತೀರದಲ್ಲಿ ಅಘೋರಿಗಳ ನಡುವೆ ನಾವು ಸ್ನಾನ ಮಾಡುವುದು ಬಹು ಪವಿತ್ರವಾಗಿರುತ್ತದೆ. ಅದಕ್ಕೋಸ್ಕರ ನಾವು ತುಂಬ ದೂರದಿಂದ ಬರ್ತಾ ಇದ್ದೀವಿ. ಮುರುಗೇಶ ನಿವ ನಿರಾಣಿ ಅವ್ರಿಗೂ ನಾವು ಶುಭ ಕೋರಲು ಬಂದಿರುತ್ತೇವೆ.
ಈಗ ಎಲ್ಲಿಂದ ತಾವು ದಯಮಾಡಿಸಿರುವಂಥ?
ನಾವು ಮೈಸೂರಿಂದ ಬರ್ತಾ ಇದ್ದೀವಿ ಸ್ವಾಮಿ, ನಂಜನಗೂಡಿಂದ ಬರ್ತಾ ಇದ್ದೀವಿ.
ನಂಜನಗೂಡಿಂದ.
ನಂಜನಗೂಡಿಂದ ಬರ್ತಾ ಇದ್ದೀವಿ.
ಎಷ್ಟು ಜನ ಸಾಧು ಸಂತರಿದ್ದಾರೆ?
ನಾವು ಹತ್ತು ಜನ ಇದ್ದೀವಿ ಸ್ವಾಮಿ, ಮತ್ತು ನಮ್ಮಿಂದ ತುಂಬ ಜನ ಬರ್ತಾ ಇದ್ದಾರೆ
ಓಕೆ, ಅಂದರೆ ಈಗ ಇಲ್ಲಿಂದ ಬಸ್ಸಿಗೆ ಬಂದಿರುವಂಥದ್ದು ಹೇಗೆ ಅಂತ?
ಸ್ವಾಮಿ. ನಾವು ರೈಲಿಂದ ಬಂದು ಮತ್ತೆ ಬಸ್ಸಿನಿಂದ ಹೋಗ್ತಾ ಇದ್ದೀವಿ ಸ್ವಾಮಿ.
ಸ್ವಾಮಿಗಳು, ಈಗ ಪವಿತ್ರ ಸ್ಥಾನ ಅನ್ನುವಂತಹ ರೀತಿಯಲ್ಲಿ ಈ ಹಿಂದೆ ಏನು ನಡೆದಿತ್ತು ಆ ರೀತಿ ಸ್ನಾನದ ಈ ರೀತಿ ಮಾಡಿದ್ದಾರೆ, ಅಥವಾ ಕೃಷ್ಣಾ ನದಿಯ ತಟದಲ್ಲಿ ಒಂದು ಪವಿತ್ರ ಸ್ನಾನ ಮಾಡುವ ಮೂಲಕ ಸಾಧು ಸಂತರು ಅನೇಕರು ಕೂಡ್ತಾ ಇದ್ದಾರೆ. ನಿರಾಣಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಇದೊಂದು ಆಯೋಜನೆ ಮಾಡಿಕೊಂಡಿದ್ದಾರೆ. ಈಗ ಎಲ್ಲಿಂದ ಬಂದ್ರಿ ತಾವು, ಯಾವ ರೀತಿ ಹೋಗ್ತಾ ಇದ್ದೀರಿ ಅಂತ?
ನಾವು ಇದರಿಂದ ಲಚ್ಚಣದಿಂದ ಬಂದೀವಿ, ಬಿಜಾಪುರದ ಮೇಲೆ ಲಚ್ಚಣ ಮೇಲೆ.
ಅಂದರೆ ಈಗ ಬೇರೆ ಬೇರೆ ಭಾಗಗಳ ಸ್ವಾಮೀಜಿಗಳೆಲ್ಲ ಸೇರಿ ಇಲ್ಲೂ ಇಲ್ಲಿ ಸೇರ್ತಿರೋದ ಹೆಂಗೆ ಅಂತ?
ಒಬ್ಬರು ಬೀದರ್ದಿಂದ ಬಂದಾರಿ, ಒಬ್ಬರು ಬಿಜಾಪುರದ ಬಂದಾರಿ, ಒಬ್ಬರು ತುಮಕೂರಿಂದ ಬಂದಾರಿ, ಎಲ್ಲ ಸ್ಟೇಟ್ದವ್ರು ಒಬ್ಬೊಬ್ಬರು ಹೈದರಾಬಾದ್ ಬಂದಾರಿ. ಎಲ್ಲರೂ ಕೂಡಿವ್ರಿ. ಕೂಡಿಕೆ ಇದು ಇದು ದೇವರ ಇದು ಹಿಪ್ಪರಿಗಿದು ಕಾರ್ಯಕ್ರಮ ಅದಾನ, ನಾವು ಹೊಂಟಿವ್ರಿ ಎಲ್ಲರೂ ಕೂಡಿಕೆ ರೀ.
ಓಕೆ, ಅಂದರೆ ಯಾವ ರೀತಿ ಐತ್ರಿ ಅಲ್ಲಿ, ಯಾವ ಥರ ಆಯೋಜನೆ ಮಾಡಿದಾರ, ನಿಮ್ಗೆ ಹೆಂಗೆ ಪೂಜೆಗೆ ಪುನಸ್ಕಾರಕ್ಕೆ ಯಾವ ಥರ ವ್ಯವಸ್ಥೆ?
ಅದೇ ನಾವು ಇನ್ನೂ ನೋಡಿಲ್ಲಲ್ರಿ, ನಾವಿನ್ನೂ ರಸ್ತಾಗ ಇದ್ದೀವಲ್ರಿ, ಅಲ್ಲಿ ಹೋದಿಂದ ಗುರ್ತಾಗ್ಬೇಕ್ರಿ ನಮ್ಗೆ ರೀ.
ಅದೇ ಅದೇ ಅದೇ.
ಏನು ರೀ, ಕೆಲವೊಂದು ಮೀಟಿಂಗ್ದಾಗ ಕರೀತಾರೋ, ಕೆಲವೊಂದು ಮೀಟಿಂಗ್ ಇದು ಮಾಡ್ತಾರೆ ರೀ. ಒಂದು ಮೀಟಿಂಗ್ದಾಗ ಒಳ್ಳೆ ರೀತಿ ಪಾಲಿಸ್ತಾರೆ ಒಬ್ಬೊಬ್ಬರು, ಒಂದು ಮೀಟಿಂಗ್ದಾಗ ಒಳ್ಳೆ ರೀತಿ ಇದು ಇದನ್ನೇ ಇರೋದ್ರಲ್ಲ
ಈಗ ಇಂಥದ್ದೊಂದು ಕಾರ್ಯಕ್ರಮ ಐತಿ ಅಂತ ಹೇಳಿ ನಿಮಗೆ ಯಾವ ಥರ ಮುಟ್ತು ಅಂತಕ್ಕಂಥದ್ದು?
ನಮಗೆ ಒಬ್ರಿಗೊಬ್ರು ಫೋನ್ ಮೇಲೆ ಮುಟ್ತಾರೆ ನಮ್ಗೆ ರೀ. ಇಂಥಲ್ಲಿ ದೇವ್ರ ಪ್ರಿಯ ಕಾರ್ಯಕ್ರಮದ ಬರಿ ಗುರುಗಳಂತ ನಮಗೆ ಫೋನ್ ಹಚ್ತಾರೆ. ಕೆಲವೊಂದು ಒಂದು ಒಂದು ಟೀಮ್ ಇರ್ತಾರೆ, ನಮ್ದು ಒಂದು ಗ್ರೂಪ್ ಇರ್ತಾರೆ. ಎಲ್ಲೆಲ್ಲಿ ಕಾರ್ಯಕ್ರಮ, ಎಲ್ಲೆಲ್ಲಿ ಮಠಗಳು ಜಾತ್ರೆ ಅದಾವ್ರಿ, ಅಲ್ಲಿ ಫೋನ್ ಹಚ್ಚುತ್ತಾರೆ ಅವ್ರು. ಯಾವಾಗ ಏನಂದ್ರೆ ಎಲ್ಲರೂ ಕೂಡಿ ಒಳ್ಳೆಯಾಗಿ ಇವತ್ತು ಹತ್ತು ಮಂದಿ ಐದು ಮಂದಿ ಕೂಡಿ ನಡ್ರಿ ಇಂಥಲ್ಲಿ ಹಿಪ್ಪರಿಗೆ ಜಾ ಜಾತ್ರೆ ಅದ ಮತ್ತು ಇದು ಅದ ತಳ ಅಂದ ಕೂಡಲೇ ಎಲ್ಲರೂ ಗೊಳೆಯಾಗಿ ಬಂದೀವ್ರಿ ನಾವು.
ಓಕೆ ಓಕೆ, ಅಂದರೆ ಈಗ ಎಲ್ಲರೂ ಇಲ್ಲಿಂದ ಸೇರಿಕೊಂಡು ಹೋಗ್ತೀರಿ ಅಂತಕ್ಕಂಥದ್ದು.
ಹ್ಞೂ ಹಾಂ, ಹೋಗ್ತೀವಿ ರೀ. ಇಲ್ಲಿ ಎಲ್ಲರೂ ಸೇರ್ಕೊಂಡು ಹಿಪ್ಪರಿಗೆ ಹೊಂಟೀವಿ ರೀ ಸದ್ರಿ.
ಓಕೆ ಓಕೆ, ಅಲ್ಲಿ ಪೂಜೆ ಪುನಸ್ಕಾರಗಳಿದೆ. ಅದೇ
ಪೂಜೆ ಪೂಜೆ ಅಂತೂ ನಾವು ಮಾಡ್ತೀವಿ ರೀ. ಸಮ್ ನಸಿನಾಗ ನಾಲ್ಕಕ್ಕೆ ಎದ್ದು ಸ್ನಾನ ಮಾಡಿ ಜಪ ತಪ ಮಾಡ್ತೀವಿ ರೀ, ಲಿಂಗ ಪೂಜೆ ಮಾಡ್ಕೋತೀವಿ ರೀ. ನಮ್ಮ ಕರ್ತವ್ಯ ಏನದ ನಾವು ಮಾಡ್ಕೋತೀವಿ ರೀ.
ಓಕೆ, ತಮ್ಮ ಹೆಸರು ಏನಾದರೂ ಹೇಳ್ಬೋದಾ?
ಹಾಂ, ನಮ್ಮ ಹೆಸರು ಬಸು ಗುಡಿಮಠ ಅದ ರೀ.
ಸಾಧು ಸಂತರಲ್ಲದೇ ಶರಣೆಯರು ಸಹ ಈ ಒಂದು ಸ್ನಾನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕೃಷ್ಣ ಆರತಿ ಅನ್ನುವಂಥದ್ದು ವಿಶೇಷವಾಗಿರುವಂತಹ ಒಂದು ಆರತಿಯನ್ನು ಮಾಡಲಾಗ್ತದೆ ಅನ್ನುವಂತಹ ಮಾತುಗಳಿಗೆ ಕೇಳಿ ಬರ್ತವೆ. ಈಗ ಅಮರ, ಈಗ ಕೃಷ್ಣ ಆರತಿಗೆ ತಾವು ಹೋಗ್ತಾ ಇದ್ದೀರಿ, ನಿರಾಣಿಯವರ ಜನ್ಮದಿನದ ಅಂಗವಾಗಿ ಆಯೋಜನೆ ಮಾಡ್ಕೊಂಡಾರಿ, ಏನು ಹೇಳ್ತೀರಿ, ಯಾವ ರೀತಿ ಕಾರ್ಯಕ್ರಮ?
ನಾವು ನೋಡ್ರಿ ಅಲ್ಲಿಗೆ ಕಾರ್ಯಕ್ರಮಕ್ಕೆ ಹಿಂಗೈತಿ ಅಂತಲೇ ಅಂತ ಹೇಳಿದ್ರಿ. ಹೇಳಂತ್ಲೆ ಅಂದ್ರೆ ನಾವು ಅಲ್ಲಿಗೆ ಹೋಗಬೇಕು ಅಂತ ಆಸೆ ಪಟ್ಟಿದ್ದೆವು, ಆಸೆ ನಮಗೆ ಆಗಲಿಲ್ಲ. ಈಗ ಇಲ್ಲೇ ಬರತ್ತಾರಂತಂದಾಗ ನಾವು ಹೋಗ್ಬಾರ್ದು ಅನ್ನುವಂಥದ್ದು ಏನೈತಿ, ನಾವು ಹೋಗಿ ಅವ್ರನ್ನ ಕಣ್ತುಂಬ ನೋಡ್ಕೊಂಡು ನಾವು ಪುಣ್ಯವಂತರಾಗಬೇಕು ಅನ್ನುವಂಥ ವಿಚಾರಕ್ಕೆ ನಾವು ಅಲ್ಲಿಗೆ ಹೊಂಟೇವ್ರಿ.
ಈಗ ಕುಂಭಮೇಳ ನಡೀತಲ್ರಿ, ಅದೇ ರೀತಿ ಒಂದು ಮಾದರಿ, ಅದೇ ಮಾದರಿ ಒಳಗೆ ನಡೆಯಾಕತ್ತೈತಂತ್ರಿ.
ಹಾಂ, ಅದ ಮಾದರಿ ಒಳಗೆ
ನಂತರ ದೊಡ್ಡ ದೊಡ್ಡ ಸ್ವಾಮಿಗಳು, ನಂತರ ದೊಡ್ಡ ದೊಡ್ಡ ಯೋಗಿಗಳು ಬರ್ತಾರೆ ಅನ್ನುವಂಥದ್ದು.
ಹಾಂ, ನಾಗ ಸಾಧುಗಳು ಬರ್ತಾರ, ದೊಡ್ಡ ದೊಡ್ಡ ಸ್ವಾಮಿಗಳು ಬರ್ತಾರ, ಎಲ್ಲರೂ ಪುಣ್ಯಾತ್ಮರು ಬರತ್ತಾರ ಅಂತಂದಾಗ ನಾವು ಹೋಗಿ ಅವ್ರ ಪಾದ ಪ ಮಾಡ್ಕೊಳ್ಳುವಂಥದ್ದು ವ್ಯತ್ಯಾಸ ನಮ್ಗೆ ಅರ್ಬೇಕು ಅಂತೇಳಿ ಹೊಂಟೇವ್ರಿ ನಾವು.
ತಾವು ಎಲ್ಲಿಂದ ಬಂದಿರುವಂಥದ್ದು?
ನಮ್ಮದು ಹೊಸಕೋಟೆ ರೀ, ರಾಮದುರ್ಗ ತಾಲೂಕು.
ರಾಮದುರ್ಗ ತಾಲೂಕು.
ಹ್ಞೂ, ಹೊಸಕೋಟೆಯಿಂದ.
ಓಕೆ, ಏನಂದ್ರೆ ತಾವೊಬ್ಬರೇ ಇದ್ದೀರಾ ಮತ್ತೆ ಮತ್ತೆ ಶರಣೆಯರು ಬ್ಯಾತ್ ಯಾರ್ಯಾರು ಬರ್ತಾ ಇದ್ದೀರಾ ಅಂತ?
ಏ ಸಾಕಷ್ಟು ಜನ ಅದಾರ ರೀ ಹಿಂದೆ. ಆದ್ರೆ ಈಗ ನಾವು ಬೇಕಂದ್ರೆ ಇಷ್ಟ್ರು ಕೂಡ ನಾವು ಒಂದೊಂದು ಟೀಮ್ ಮಾಡ್ಕೊಂಡು ಹೊಂಟಿರ್ತೇವೆ ರೀ ನಾವು ಒಟ್ರು ಕೂಡಿ.
ಏನ್ ಅನ್ಸತ್ರಿ ಇಂಥದ್ದೊಂದು ಯಾತ್ರೆಗೆ ಭಾಗವಹಿಸಿದಾಗ?
ಒಳ್ಳೆ ಅನಿಸ್ತೈತೆ ರೀ, ಒಳ್ಳೆ ಗುಣ ಅನಿಸ್ತೈತಿ, ಒಳ್ಳೆ ಭಾವನದೊಳಗೆ ನಾವು ಹೋಗಬೇಕು, ಬೆಳಿಬೇಕು, ಹಂಗೆ ನಾವು ಅವ್ರ ಗತೆ ನಾವು ಮುಂದುವರಿಬೇಕು ಅನ್ನುವಂಥ ಭಾವನೆ ನಮ್ಮಲ್ಲಿ ಬರ್ತೈತಿ.
ಇನ್ನೂ ಹೆಚ್ಚು ಆಧ್ಯಾತ್ಮದಲ್ಲಿ ತಾವು ತೊಡಗಬಹುದು.
ಹಾಂ, ನಾವು ಇನ್ನೂ ಹೆಚ್ಚಿಂದ ಹೆಚ್ಚಿಂದ ಬೆಳೆಸ್ಕೊಂಡು ಹೋಗಬೇಕು ಅನ್ನುವಂಥ ಆತ್ಮ ನಿಂದಿರ್ತೈತಿ ನಮ್ಗೆ.
ಕೃಷ್ಣಾರತಿಯಲ್ಲಿ ಭಾಗವಹಿಸಲಿಕ್ಕೆ ಅನೇಕ ಶರಣ ಶರಣೀಯರು ಹೋಗ್ತಾ ಇದ್ದಾರೆ, ಅನೇಕ ಸಾಧು ಸಂತರು ಹೋಗ್ತಾ ಇದ್ದಾರೆ, ಅನೇಕ ಋಷಿ ಮುನಿಗಳು, ಮಹಾ ತಪಸ್ವಿಗಳು ಈ ಕೃಷ್ಣಾರತಿಯಲ್ಲಿ ಪಾಲ್ಗೊಳ್ತಿದ್ದಾರೆ ಅನ್ನುವಂತಹ ನಿರೀಕ್ಷೆ ಇದೆ. ಸೊ ನಾಳೆ ಈ ಕಾರ್ಯಕ್ರಮ ನಡೀತಾ ಇದೆ. ಸೊ ಬಹಳ ವಿಜೃಂಭಣೆಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಅನ್ನಲಾಗ್ತಾ ಇದೆ. ನಿರಾಣಿಯವರು ಆಯೋಜನೆ ಮಾಡಿರುವಂತಹ ಹಾಗೆ ಅವರು birthday ಏನಿದೆ ಆ birthday ಗೆ krishnarati ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕೃಷ್ಣಾ ನದಿಯ ತಟದಲ್ಲಿ ಪೂಜೆ ಪುನಸ್ಕಾರ ಜಪತಪಗಳು ನಡೀತಾವೆ. ಅಂಥದ್ರಲ್ಲಿ ಎಲ್ಲ ಸ್ವಾಮೀಜಿಗಳು, ಗುರು ಹಿರಿಯರು ಭಾಗವಹಿಸ್ತಾರೆ. ಸೊ ನಿರಾಣಿಯವರಿಗೆ ಆಶೀರ್ವಾದ ಮಾಡುವಂತಹ ನಿಟ್ಟಿನಲ್ಲಿ ಇವತ್ತು ಎಲ್ಲ ಸ್ವಾಮೀಜಿಗಳು ಅಲ್ಲಿಗೆ ಹೋಗ್ತಾ ಇದ್ದಾರೆ.